ವೀಕ್ಷಕರೇ, ಚೈತ್ರಯಾನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇವತ್ತು ಬುದ್ಧನ ಕತೆ ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಹಳ ಹಿಂದೆ ನಾಗವಿ ರಾಜ್ಯದಲ್ಲಿ ನಾಗರಸ ಎಂಬ ರಾಜನಿದ್ದ. ಭಗವಾನ್ ಬುದ್ಧನ ಪರಮ ಅನುಯಾಯಿಯಾಗಿದ್ದ ಆತ ಆಡಳಿತದಲ್ಲಿಯೂ ಸಮರ್ಥನಾಗಿದ್ದ. ರಾಜ್ಯವು ಸಮೃದ್ಧವಾಗಿತ್ತು, ಜನ ಸುಖದಿಂದಿದ್ದರು. ತನ್ನ ರಾಜ್ಯದ ಎಲ್ಲೆಡೆ ಬೌದ್ಧ ಮಂದಿರಗಳನ್ನು ಕಟ್ಟಿಸೋದು ಅವನಿಗೆ ಅತ್ಯಂತ ಇಷ್ಟವಾದ ಕೆಲಸ. ಅಲ್ಲೆಲ್ಲ ಅತ್ಯಂತ ಸುಂದರವಾಗಿದ್ದ ಬುದ್ಧನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದ. ಮಂದಿರದ ನಿರ್ವಹಣೆಗೆ ಜನರನ್ನ ನೇಮಿಸಿ ಅವರಿಗೆ ದಾನದತ್ತಿಗಳನ್ನು ನೀಡ್ತಾ ಇದ್ದ. ಇದಕ್ಕೆ ತುಂಬ ಹಣ ಬೇಕಾದ್ದರಿಂದ ಜನರಿಗೆ ಹೆಚ್ಚೆಚ್ಚು ತೆರಿಗೆಯನ್ನ ಹಾಕ್ತಾ ಇದ್ದ. ಬುದ್ಧನಿಗಾಗಿ ಜನ ಸಹಿಸಿಕೊಂಡು ಕೊಡ್ತಾ ಇದ್ರು. ಒಮ್ಮೆ ರಾಜನಿಗೆ ತನ್ನ ಹೆಸರು ಶಾಶ್ವತವಾಗಿ ಉಳಿಯುವ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ಆರಾಧ್ಯ ದೈವ ಬುದ್ಧನ ಬೃಹತ್ತಾದ ಮೂರ್ತಿಯನ್ನ ಸ್ಥಾಪಿಸಬೇಕೆಂದು ಆತನಿಗೆ ಆಸೆಯಾಗುತ್ತೆ. ಅರಮನೆಯ ದನಕನಕಾದಿಗಳನ್ನೆಲ್ಲ ಸೇರಿಸಿ ಜನರಿಂದಲೂ ಮತ್ತಷ್ಟನ್ನ ಸಂಗ್ರಹಿಸಿ 100 ಅಡಿ ಎತ್ತರದ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆಗೆ ಮುಂದಾಗ್ತಾನೆ. ಅದಕ್ಕಾಗಿ ದೇಶ ವಿದೇಶಗಳಿಂದ ಉತ್ತಮ ಶಿಲ್ಪಿಗಳನ್ನ ಕರೆಸಿಕೊಂಡ. 5 ವರ್ಷಗಳ ಕಾಲ ನೂರಾರು ಶಿಲ್ಪಿಗಳು ಸೇರಿಕೊಂಡು ಬುದ್ಧನ ಮೂರ್ತಿಯನ್ನು ಸಿದ್ಧಪಡಿಸಿದರು. ರಾಜ ಬುದ್ಧನ ಮೂರ್ತಿಯನ್ನ ನೋಡುತ್ತಾ ತನ್ನ ಕೆಲಸದ ಬಗ್ಗೆ ತಾನೇ ಹೆಮ್ಮೆ ಪಟ್ಟುಕೊಂಡ. ಆದರೆ ಆತನಿಗೆ ಬುದ್ಧನ ಮುಖದಲ್ಲಿ ನಗುವೇ ಇಲ್ಲ ಎನ್ನಿಸುತ್ತೆ. ಮತ್ತೆ ಮತ್ತೆ ಬೇರೆ ಬೇರೆ ಜಾಗದಲ್ಲಿ ನಿಂತು ನೋಡಿದ್ರೂ ಬುದ್ಧನ ಮುಖದಲ್ಲಿ ನಗು ಕಾಣಿಸೋದಿಲ್ಲ. ಮನಸ್ಸಿಗೆ ಕಸಿವಿಸಿಯಾಗುತ್ತೆ. ಶಿಲ್ಪಿಗಳೆಲ್ಲರನ್ನ ಕರೆದು ಬುದ್ಧನ ಮುಖದಲ್ಲಿ ನಗುವಿರಲೇಬೇಕು, ಆಗಲೇ ಅದು ಚೆನ್ನ, ಏನಾದರೂ ಮಾಡಲು ಸಾಧ್ಯವೇ ಎಂದು ಕೇಳ್ತಾನೆ. ಆಗ ಶಿಲ್ಪಿಗಳೆಲ್ಲರೂ, ಮಹಾಸ್ವಾಮಿ, ನಮ್ಮ ಬುದ್ಧಿಶಕ್ತಿ ಸಾಮರ್ಥ್ಯಗಳನ್ನೆಲ್ಲ ಖರ್ಚು ಮಾಡಿ ಶಿಲ್ಪವನ್ನು ನಿರ್ಮಾಣ ಮಾಡಿದ್ದೇವೆ. ಆತನ ಮುಖದ ಮೇಲೆ ತಕ್ಕ ಮಟ್ಟಿಗೆ ನಗುವನ್ನು ಮೂಡಿಸಿದ್ದೇವೆ. ಆದರೆ ಅದು ನಿಮಗೆ ಕಾಣಿಸುತ್ತಿಲ್ಲ ಎಂಬುದೇ ಆಶ್ಚರ್ಯ. ಇನ್ನೂ ಏನು ಮಾಡಲು ಸಾಧ್ಯವಿಲ್ಲ ಎನ್ನುತ್ತಾರೆ. ರಾಜನಿಗೆ ಸಮಾಧಾನವಾಗಲಿಲ್ಲ. ಮತ್ತೆ ಮತ್ತೆ ನೋಡಿದರೂ ಬುದ್ಧನ ಮುಖದಲ್ಲಿ ನಗು ಕಾಣಿಸಲಿಲ್ಲ. ಆದದ್ದಾಗಲಿ ಎಂದು ಮೂರ್ತಿಯ ಲೋಕಾರ್ಪಣೆಗೆ ನಿರ್ಧರಿಸಿದ. ಅಂದು ಹಾಲಿನ ಅಭಿಷೇಕ ಮಾಡಲು ನಿಗದಿ ಮಾಡಿದ. ಅರಮನೆಯ ಹಾಲನ್ನು ಅಭಿಷೇಕಕ್ಕೆ ಮೀಸಲಿಡಲು ಹೇಳ್ತಾನೆ. ಹಾಲನ್ನು ದೊಡ್ಡ ದೊಡ್ಡ ತಪ್ಪಲೆಗಳಲ್ಲಿ ತಂದು ಬುದ್ಧನ ಮೂರ್ತಿಯ ಮೇಲೆ ಸುರಿತಾರೆ. ಆಶ್ಚರ್ಯ, ಮೂರ್ತಿಯ ಅರ್ಧ ಭಾಗವು ಹಾಲಿನಿಂದ ತೋಯಲಿಲ್ಲ. ರಾಜನಿಗೆ ಬೇಸರವಾಯಿತು. ರಾಜಧಾನಿಯಲ್ಲಿ ಒಂದು ದಿನ ಉತ್ಪತ್ತಿಯಾಗುತ್ತಿದ್ದ ಹಾಲನ್ನೆಲ್ಲ ಅಭಿಷೇಕಕ್ಕೆ ಜನ ತಂದೊಪ್ಪಿಸಬೇಕೆಂದು ಆಜ್ಞೆ ಹೊರಡಿಸಿದ. ಮಾರನೆಯ ದಿನ ರಾಜಧಾನಿಯ ಎಲ್ಲ ಮನೆಯವರು ಹಾಲನ್ನೆಲ್ಲ ತಂದು ಬುದ್ಧನ ಮೇಲೆ ಸುರಿದರು. ಆದರೂ ಅಭಿಷೇಕ ಪೂರ್ಣವಾಗಲಿಲ್ಲ. ರಾಜ ತುಂಬ ಬೇಸರದಿಂದ ಇಡೀ ರಾಜ್ಯದ ಹಾಲನ್ನೆಲ್ಲ ನೀಡಬೇಕು, ಒಂದು ಹನಿ ಹಾಲನ್ನು ಯಾರು ಬಳಸಕೂಡದು ಎಂದಾಜ್ಞೆ ಹೊರಡಿಸಿದ.
ಮಾರನೆಯ ದಿನ ರಾಜ್ಯದ ಜನರೆಲ್ಲ ತಮ್ಮ ಮನೆಯ ಹಾಲನ್ನು ಹೊತ್ತು ಅಭಿಷೇಕಕ್ಕೆ ಹೊರಟರು. ಇತ್ತ ರಾಜಧಾನಿಯ ಒಂದು ಮನೆಯಲ್ಲಿ ಇದ್ದ ಸ್ವಲ್ಪ ಹಾಲನ್ನೇ ತೆಗೆದುಕೊಂಡು ಮನೆಯೊಡತಿ ಹೊರಟಳು. ಆಗ ಅವಳ ಪುಟ್ಟ ಮಕ್ಕಳಿಬ್ಬರು ನಮಗೆ ಕುಡಿಯಲು ಹಾಲು ಬೇಕು ಎಂದು ಕೇಳಿದರು. ಆಕೆ ಅವರಿಗೆ ರಾಜನ ಆಜ್ಞೆಯನ್ನು ತಿಳಿಸಿ ಹಾಲನ್ನು ಕೊಡಲು ನಿರಾಕರಿಸಿದಳು. ಮಕ್ಕಳಿಬ್ಬರು ಅಳತೊಡಗಿದರು. ಆಗ ಆ ಮಕ್ಕಳ ಅಜ್ಜಿ ಮನೆಯೊಡತಿಯಿಂದ ಹಾಲನ್ನು ತೆಗೆದುಕೊಂಡು ನಾನೇ ಅಭಿಷೇಕಕ್ಕೆ ಕೊಟ್ಟು ಬರುತ್ತೇನೆ ಎಂದು ಹೊರಟಳು. ಅವಳ ಜೊತೆ ಮಕ್ಕಳು ಹೊರಟರು. ಸ್ವಲ್ಪ ದೂರ ಹೋದ ಮೇಲೆ ಅಜ್ಜಿ ಮಕ್ಕಳಿಬ್ಬರಿಗೆ ಕುಡಿಯಲು ಹಾಲನ್ನು ಕೊಟ್ಟಳು. ಮಕ್ಕಳು ಹೊಟ್ಟೆ ತುಂಬ ಕುಡಿದರೂ ಒಂದು ಲೋಟದಷ್ಟು ಹಾಲು ಉಳಿಯಿತು. ಅದನ್ನೇ ತೆಗೆದುಕೊಂಡು ಅಭಿಷೇಕಕ್ಕೆ ಹೊರಟಳು. ಅಲ್ಲಿಗೆ ಹೋಗುವಷ್ಟರಲ್ಲಿ ಬಂದಿದ್ದ ಜನರು ಹಾಲನ್ನೆಲ್ಲ ಸುರಿದಿದ್ದರು. ಆದರೂ ಬುದ್ಧನ ಪೂರ್ಣಮೂರ್ತಿ ಹಾಲಿನಿಂದ ತೊಯ್ದಿರಲಿಲ್ಲ. ರಾಜ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ. ಅಜ್ಜಿ ಹಾಲಿನೊಂದಿಗೆ ಬಂದಾಗ ಪ್ರವೇಶದ್ವಾರದಲ್ಲಿಯೇ ಸೇವಕರು ತಡೆದು ಅಜ್ಜಿಯ ಕೈಯಲ್ಲಿದ್ದ ಲೋಟ ಹಾಲನ್ನು ಕಂಡು ತಮಾಷೆ ಮಾಡಿದ್ರು. ಇಡೀ ರಾಜ್ಯದ ಹಾಲು ಅಭಿಷೇಕಕ್ಕೆ ಸಾಲಿಲ್ಲ, ಈಗ ನಿನ್ನ ಈ ಒಂದು ಲೋಟ ಹಾಲಿನಿಂದ ಅಭಿಷೇಕ ಮಾಡ್ತೀಯಾ, ಹೋಗು ಹೋಗು ಎಂದರು. ಆದರೂ ಅಜ್ಜಿ ನಾನು ಒಳಗೆ ಹೋಗಲೇಬೇಕು, ರಾಜಾಜ್ಞೆ ಇದೆ ಎಂದು ಗಲಾಟೆ ಮಾಡಿದ್ಲು. ಅದನ್ನು ಕಂಡ ರಾಜ ವಿಚಾರಿಸಿದ. ವಿಷಯ ತಿಳಿದ ಆತನಿಗೂ ಇದೊಂದು ಲೋಟದಿಂದ ಏನಾಗುತ್ತದೆ ಎಂದೆನಿಸಿತು. ಆದರೆ ಮಂತ್ರಿ, ಸ್ವಾಮಿ, ಏನೋ ಅಜ್ಜಿ ಇಲ್ಲಿಯವರೆಗೂ ಬಂದಿದ್ದಾಳೆ, ಹಾಲು ಸುರಿಯಲಿ ಬಿಡಿ ಎಂದನು. ರಾಜನು ಒಪ್ಪಿದ. ಅಜ್ಜಿ ಮಕ್ಕಳೊಂದಿಗೆ ಮೇಲೆ ಹೋಗಿ ಹಾಲನ್ನು ಬುದ್ಧನ ತಲೆಯ ಮೇಲೆ ಸುರಿದಳು. ಆಶ್ಚರ್ಯ! ಎಲ್ಲರೂ ನೋಡುತ್ತಿರುವಂತೆ ಬುದ್ಧನ ಮೂರ್ತಿ ಸಂಪೂರ್ಣ ಹಾಲಿನಿಂದ ತೊಯ್ದು ಹೋಯಿತು. ಎಲ್ಲರೂ ಬುದ್ಧಂ ಶರಣಂ ಗಚ್ಛಾಮಿ ಎಂದು ಕೂಗಿದರು. ರಾಜನಿಗೂ ಸಂತೋಷವಾಯಿತು. ಆತ ಅಜ್ಜಿಯನ್ನು ಕರೆದು ಆಕೆಗೆ ನಮಸ್ಕರಿಸಿ, ಇದು ಹೇಗೆ ಸಾಧ್ಯವಾಯಿತು? ನೀನು ಮಹಾತ್ಮಳೇ ನಿಜ, ನಿನ್ನಿಂದ ಮಹತ್ ಕಾರ್ಯವಾಯಿತು ಎಂದ. ಆಗ ಅಜ್ಜಿ, ಸ್ವಾಮಿ, ಇದ್ದ ಹಾಲಿನಲ್ಲಿ ಹಸಿದಿದ್ದ ಮೊಮ್ಮಕ್ಕಳಿಗೆ ಕುಡಿಸಿ ಉಳಿದಿದ್ದ ಒಂದು ಲೋಟ ಹಾಲನ್ನಷ್ಟೇ ನಾನು ತಂದಿದ್ದು, ನಾನು ಇನ್ನಾವ ಮಹತ್ ಕಾರ್ಯವನ್ನು ಮಾಡಲಿಲ್ಲ ಎಂದಳು. ರಾಜನಿಗೆ ತನ್ನ ಅಲ್ಪತೆಯ ಅರಿವಾಯಿತು. ತನ್ನ ತಪ್ಪನ್ನು ಕ್ಷಮಿಸುವಂತೆ ಮನಸ್ಸಿನಲ್ಲೇ ಬೇಡಿಕೊಂಡ. ಬುದ್ಧನ ಮೂರ್ತಿಯಲ್ಲಿ ಆತ ಇಷ್ಟು ದಿನ ಕಾಣದ ಚೆಂದದ ನಗು ಕಂಡಿತು. ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಇನ್ನು ಈ ಕಥೆಯಿಂದ ನಿಮಗೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.